ಯಾವ ಪೇಷಂಟ್ ಇದೆಯಮ್ಮ? ಇಲ್ಲ, ಯಾವುದು ಅಡ್ಮಿಟ್ ಆಗಿಲ್ಲ. ಇದು ಮೇಲ್ ವಾರ್ಡು, ಫಿಮೇಲ್ ವಾರ್ಡ್ ಮಾತ್ರ. ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಈಗ ಕೋವಿಡ್ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಸಾರ್ವಜನಿಕರಲ್ಲಿ ತುಸು ಆತಂಕನೂ ಇದೆ. ಸೊ ಹಾಗಾಗಿ ನಮ್ಮ SNR ಜಿಲ್ಲಾಸ್ಪತ್ರೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಹದಿಮೂರು ಕೆ ಎಲ್ಲು ಮತ್ತು ಆರು ಕೆ ಎಲ್, ಅಂದರೆ ಹದಿಮೂರು ಕಿಲೋ ಲೀಟರ್ಸು ಮತ್ತು ಹದಿಮೂರು ಸಾವಿರ ಮತ್ತು ಹದಿನಾರು ಸಾವಿರ ಎರಡು oxygen liquid medical oxygen plants ಇದ್ದಾವೆ. ಇದ್ರ ಮುಖಾಂತರ ನಮ್ಮ ಆಸ್ಪತ್ರೆಯಲ್ಲಿರುವಂಥ ಎಲ್ಲ ಹಾಸಿಗೆಗಳನ್ನ ಆಲ್ಮೋಸ್ಟ್ ನಾನ್ನೂರ ಅರವತ್ತು ಬೆಡ್ ಏನಿದೆ, ನಾನ್ನೂರ ಅರವತ್ತು ಬೆಡ್ಗೂ ನಾವು ಆಕ್ಸಿಜನ್ನ ನಿರಂತರವಾಗಿ ಸಪ್ಲೈ ಮಾಡ್ತಾಯಿದ್ದೀವಿ. ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಆತಂಕ ಇಲ್ಲ. ಅದೇ ರೀತಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಎರಡು ಆಕ್ಸಿಜನ್ ಜನ್ರೇಷನ್ ಪ್ಲಾಂಟ್ಸ್ ಇದ್ದಾವೆ. ಒಂದು ಐನೂರು ಲೀಟ್ರು, ಇನ್ನೊಂದು ಸಾವಿರ ಲೀಟ್ರು ಪರ್ ಮಿನಿಟ್ ಜನ್ರೇಟ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆಗುವಂಥದ್ದು. ಈ ಎರಡು ಆಕ್ಸಿಜನ್ ಜನ್ರೇಷನ್ ಪ್ಲಾಂಟ್ಸು ದುರಸ್ತಿಗೊಳಪಟ್ಟಿತ್ತು. ಈಗ ಕಂಪ್ಲೀಟ್ ಅವನ್ನು ದುರಸ್ತಿಗೊಳಿಸಲಾಗಿದೆ. ಎರಡೂ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸೊ ನಮ್ಗೆ ಯಾವುದೇ ರೀತಿ ಆಕ್ಸಿಜನ್ದು ಕೊರತೆ ಉಂಟಾಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಸ್ಟಾಪ್ ಆದರೆ ನಾವು ಇದನ್ನು ಬಳಸ್ಕೋಬೋದು. ಇದು ಏನಾದ್ರು ಪ್ರಾಬ್ಲಮ್ ಆದರೆ ಲಿಕ್ವಿಡ್ ಆಕ್ಸಿಜನ್ ಬಳಸ್ಕೋಬೋದು. ಹಾಗಾಗಿ ನಮ್ಮ SNR ಜಿಲ್ಲಾ ಆಸ್ಪತ್ರೆಯಲ್ಲಿ ಆಕ್ಸಿಜನ್ಗೆ ಯಾವುದೇ ರೀತಿ ಕೊರತೆ ಇಲ್ಲ. ಅದೇ ರೀತಿ ಇನ್ನೂರ ಅರವತ್ತು ಹಾಸಿಗೆಗಳ ನಾವು ಟ್ರೀಟ್ಮೆಂಟಿಗೋಸ್ಕರ ಇಟ್ಟಿದ್ದೀವಿ. ಕೋವಿಡ್ಗೋಸ್ಕರ ಹದಿನೈದು ಹಾಸಿಗೆಗಳನ್ನ ಸಪ್ರೇಟಾಗಿ ಐಡೆಂಟಿಫೈ ಮಾಡಿ ಇಟ್ಟಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಬೇಕಾಗುವ ಎಲ್ಲ ಔಷಧಿಗಳನ್ನು ಸಹ ನಾವು ಸಂಗ್ರಹಿಸಿ ಇಟ್ಕೊಂಡಿದ್ದೀವಿ. ಸರ್ಕಾರದ ಮಾರ್ಗಸೂಚಿಯಂತೆ ಎಲ್ಲ ಸಾರಿ ಪೇಷಂಟ್ಸ್ಗೆ ಮತ್ತು I L I patients, ಐದು ಪರ್ಸೆಂಟು I L I ಪೇಷಂಟ್ಸ್ಗೆ swab ತೆಗೆದು ನಾವು ಬೆಂಗಳೂರಿಗೆ ಕಳಿಸ್ಕೊಡ್ತಾ ಇದ್ದೀವಿ ಪರೀಕ್ಷೆಗೆ. ಅಲ್ಲಿ ಪರೀಕ್ಷೆ ಆಗಿ ಯಾವುದಾದ್ರೂ ಪಾಸಿಟಿವ್ ಅಂತ ಕಂಡು ಬಂದರೆ ಸರ್ಕಾರದ ಮಾರ್ಗಸೂಚಿ ಏನಿದೆ ಅದನ್ನು ಪಾಲಿಸ್ತೀವಿ. ಪ್ರಮುಖವಾಗಿ ಮಕ್ಕಳಿಗೋಸ್ಕರ ಒಂದೆರಡು ಕಿವಿ ಮಾತನ್ನು ಸರ್ಕಾರ ಹೇಳಿದೆ ಶಾಲಾ ಮಕ್ಕಳಿಗೆ. ಸೊ ಯಾ ಪೋಷಕರು ಗಮನಿಸಬೇಕಾದ ವಿಷಯ ಏನಂದರೆ, ಯಾವುದೇ ಮಗುವಿಗೆ ರೋಗ ಲಕ್ಷಣ ಕಂಡು ಬಂದರೆ, ಅಂದರೆ ನೆಗಡಿ, ಕೆಮ್ಮು, ಜ್ವರ ಆ ಥರ ಏನೋ ಕಂಡು ಬಂದರೆ ಅಂಥ ಮಕ್ಕಳನ್ನು ತಾವು ಸಿಂಪ್ಟಮ್ಸ್ ಕಡಿಮೆ ಆಗುವವರೆಗೂ ಶಾಲೆಯಿಂದ ಬೇರ್ಪಡಿಸಿ ಮನೆಯಲ್ಲೇ ಬೇರ್ಪಡಿಸಿ ಇಟ್ಕೊಳ್ಳಿಕ್ಕೆ ಸೂಚನೆ ನೀಡಿದೆ. ಸೊ ಇದು ಮಾಡೋ ಮುಖಾಂತರ ಕಮ್ಯುನಿಟಿನಲ್ಲಿ ಹರಡಬಹುದಾದ ರೋಗ ಲಕ್ಷಣ ರೋಗವನ್ನು ನಾವು ಕಂಟ್ರೋಲ್ ಮಾಡೋ ಸಾಧ್ಯತೆ ಇರ್ತದೆ. ಯಾರಿಗೆ ಏನಾದರೂ ಉಸಿರಾಟಕ್ಕೆ ತೊಂದರೆ ಆದರೆ ದಯವಿಟ್ಟು ಆಸ್ಪತ್ರೆಗೆ ಇಮಿಡಿಯೇಟಾಗಿ ಡಾಕ್ಟರ್ ಬಳಿ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳಿ. ಸೊ ಇಮಿಡಿಯೇಟಾಗಿ ಆಸ್ಪತ್ರೆಗೆ ಅಡ್ಮಿಷನ್, ಡಾಕ್ಟರ್ ಅಡ್ವೈಸ್ ಮೇಲೆ ಅಡ್ಮಿಷನ್ ಬೇಕಾದ್ರೆ ಅಡ್ಮಿಷನು ಮಾಡ್ಬೋದು. ನಮ್ಮ ಆಸ್ಪತ್ರೆ ಸರ್ವಸನ್ನದ್ಧವಾಗಿದೆ. ಐವತ್ತು ಬೆಡ್ಗಳ I C you ready ಇದೆ. ಅದೇ ರೀತಿ ನಾವು ವೆಂಟಿಲೇಟರ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. C PAP, B PAP, BiPAP ಎಲ್ಲ ರೆಡಿ ಇದ್ದಾವೆ. ಸೊ ಯಾವುದೇ ರೀತಿ ಆತಂಕ ಪಡುವಂಥ ಯಾವುದೇ ವಿಷಯ ಇಲ್ಲ.
ಸರ್, ಈಗ ಎಷ್ಟು ಜನ ಪಾಸಿಟಿವ್ ಏನಾದ್ರು ಬಂದಿದೆಯಾ?
ಇಲ್ಲಿವರೆಗೂ ನಮ್ಮ ಜಿಲ್ಲೆಯಲ್ಲಿ ಯಾವುದೂ ಪಾಸಿಟಿವ್ ಬಂದಿಲ್ಲ. ಒಂದು ಪೇಷಂಟು ಪಾಸಿಟಿವ್ ಅಂತ ಒಂದು ರಿಪೋರ್ಟ್ ಬಂದಿದೆ. ಬಟ್ ಅವ್ರು ನಮ್ಮ ಕೋಲಾರ ಜಿಲ್ಲೆಯವರಲ್ಲ. ನೇಟಿವ್ ಕೋಲಾರ ಜಿಲ್ಲೆ ಆದ್ರೂ ಅವ್ರು ಬೆಂಗಳೂರಿನಲ್ಲಿ ಸ್ಟೇ ಮಾಡ್ತಾ ಇರೋದು. ಬೆಂಗಳೂರಲ್ಲಿ ಮಣಿಪಾಲ್ ಹಾಸ್ಪಿಟಲ್ ಪರೀಕ್ಷೆಗೆ ಮಾಡಿಸಿದಾಗ ಅವ್ರು ಪಾಸಿಟಿವ್ ಅಂತ ಕಂಡು ಬಂದಿದೆ. ಅದನ್ನು ಅವರು ಕೋಲಾರ ಜಿಲ್ಲೆ ನೇಟಿವ್ ಆಗಿದ್ದರಿಂದ ನಮ್ಗೆ ಅದನ್ನು ತೋರಿಸಿದ್ದಾರೆ. ಬಟ್ ಅವ್ರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನೆಲೆಸಿಲ್ಲ.
ಸರ್, ಇಲ್ಲಿವರೆಗೂ ಎಷ್ಟು ಜನ ಪರೀಕ್ಷೆ ಮಾಡಿಸ್ಕೊಂಡಿದ್ದಾರೆ ಇತ್ತೀಚೆಗೆ?
ಪರೀಕ್ಷೆ ಮಾಡಿಸ್ಕೊಂಡವ್ರು ಇಲ್ಲಿವರೆಗೂ ನಾವೊಂದು ನಲವತ್ತೆಂಟು ಸ್ಮೇರ್ನ ಕಳಿಸ್ಕೊಟ್ಟಿದ್ದೀವಿ. ಬಟ್ ಎಲ್ಲನೂ ನೆಗೆಟಿವೇ ಇದೆ, ಯಾವುದು ಪಾಸಿಟಿವ್.